ಎಲ್ಲರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, Vidhyoga YouTube ಚಾನಲಿಂದ. ಸುಮಾರು ದಿನ ಆಗಿತ್ತು, ಸುಮಾರು ದಿನದ ನಂತರ ಇವತ್ತು ಹೊಸ ವಿಡಿಯೋ ಮಾಡ್ತಾ ಇದ್ದೀನಿ. ಇದ್ರ ಉದ್ದೇಶ ಏನೂ ಇಲ್ಲ, ಸುಮಾರು ದಿನ ಆಗಿತ್ತು ಏನು ಆ Mysuru university P G admission ಮೋಡಿಂದನೇ ಹೊರಗಡೆ ಬಂದ್ಬಿಟ್ಟಿದೆ. ಆದರೆ ಇವತ್ತು ಆ, ಕ- ನಮ್ಮ ಕಾರ್ಯಗಳ ನಿಮಿತ್ತ ಮೈಸೂರು ಯೂನಿವರ್ಸಿಟಿ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ಬಂದಾಗ ಸುಮಾರು ಜನ ನೀವು ಅಂದ್ಕೊಂಡಿರೋ ಕಾಲೇಜಲ್ಲೇ ಓದ್ತಾ ಇರೋದನ್ನ ನೋಡಿ ತುಂಬ ಖುಷಿ ಆಯಿತು. ಸುಮಾರು ಜನ ಗುರುತು ಹಿಡಿದು ಬಂದು ಮಾತಾಡ್ಸಿದ್ರಿ, ಅದಕ್ಕೆ ತುಂಬ ಖುಷಿ ಆಯಿತು. ನಿಮ್ಮನ್ನೆಲ್ಲ ನೀವು ಅಂದ್ಕೊಂಡಿರೋ ಕಾಲೇಜುಗಳಲ್ಲೇ ಓದ್ತಾ ಇದ್ದೀರಾ, ಗಂಗೋತ್ರಿಲಿ ಓದಬೇಕು ಅಂತ ಸುಮಾರು ಜನ ಅಂದ್ಕೊಂಡಿದ್ರಿ, ನೀವೆಲ್ಲ ಅದೇ ಕಾಲೇಜಲ್ಲಿ ಓದ್ತಾ ಇರೋದನ್ನ ನೋಡಿ ತುಂಬ ಖುಷಿ ಆಯಿತು. ಜೊತೆಗೆ ಇವರೆಲ್ಲ ಇಷ್ಟೊಂದು ಏನೋ ಗುರ್ತು ಹಿಡಿದು ಮಾತಾಡಿಸ್ತಾರಲ್ಲ, ಅಷ್ಟೇ ಸಾಕು, ನಾನು ಏನಾದರೂ ಮುಂದುವರಿಸ್ಬೇಕು ಅಂತ ಹೇಳಿ ಇವತ್ತು ಮತ್ತೆ ಏನು ನೀವೇನೋ ಅಡ್ಮಿಷನ್ ಆದರೆ ಮತ್ತೆ ಪಿ ಜಿ ಅಡ್ಮಿಷನ್ ಬಗ್ಗೆ ಏನೂ ಅಪ್ಡೇಟ್ ಕೊಡೋದಿರಲ್ಲ. ಬಟ್ ಆದರೆ ನೀವೆಲ್ಲ ಏನು ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾರೋ ವಿಷಯ ಯಾವುದು ಅಂತ ಇವತ್ತು ನನಗೆ ಬಹುತೇಕ ಗೊತ್ತಾಯಿತು. ಯಾವುದಪ್ಪ ಅಂದರೆ U G C NET ಮತ್ತು KSET. ಈಗಾಗಲೇ ಸುಮಾರು ಜನ ಅಪ್ಲೈ ಮಾಡಿದಿರಾ ಅಂತ ಕೂಡ ಗೊತ್ತಾಯಿತು. ಅದರಿಂದ ಏನಪ್ಪ ಅಂದರೆ ನೀವಾಗಲೇ ಈಗ ಸುಮಾರು ಜನ ಅಪ್ಲೈ ಕೂಡ ಮಾಡಿದಿರ. ಹೆಂಗೆ ಓದಬೇಕು, ಏನು ಓದಿದ್ರೆ ನಮ್ಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡೋಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನಮ್ಮ Vidhyoga ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿ ಹೆಂಗೋ ವಿಡಿಯೋ ಮುಗ್ದಾಯ್ತಲ್ಲ ಮತ್ತೆ ಸಬ್ಸ್ಕ್ರೈಬ್ ಅಂತ ಏನೋ ಸಬ್ಸ್ಕ್ರೈಬ್ ಆಗಿರೋದನ್ನ ವಾಪಸ್ ತೆಗ್ದಿರೋರು ಕೂಡ ಮತ್ತೆ ಸಬ್ಸ್ಕ್ರೈಬ್ ಆಗಿ, ತೊಂದರೆ ಇಲ್ಲ. ಸರಿ, ಈ ವಿಡಿಯೋನ ಶುರು ಮಾಡೋಣ. ಯಾರ್ಯಾರು KSET ನೆಟ್ಗೆ ಹಾಕಿದ್ರೆ ಅವರು KSET NET ಅಂತ ಹಾಕಿ. ಇನ್ನೂ ನೆಟ್ಗೆ ನನಗೆ ಗೊತ್ತಿರೋ ಪ್ರಕಾರ ಇನ್ನೂ ಟೈಮ್ ಇದೆ. ಆದರೆ ನಮಗೆ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ, ಇದು ಕನ್ಫರ್ಮ್ ಅಂತಲೂ ಇಲ್ಲ, ಒಂದು ಮಾಹಿತಿ ಪ್ರಕಾರ ಏನಪ್ಪಾ ಅಂದರೆ ಫಸ್ಟ್ ಸೆಮ್ಮಲ್ಲಿ KSET ಮತ್ತು ನೆಟ್ಟನ್ನು ನೀವು ಕ್ಲಿಯರ್ ಮಾಡಿದ್ರು ಕೂಡ ಯಾವುದೇ ರೀತಿಯ ವ್ಯಾಲಿಡಿಟಿ ಇಲ್ಲ, ಯಾವುದೇ ರೀತಿಯ ಮಾನ್ಯತೆ ಇಲ್ಲ ಫಸ್ಟ್ ಸೆಮ್ಮಲ್ಲಿ. ಫಸ್ಟ್ ಸೆಮ್ ಮುಗಿದ ಮೇಲೆ ಅದಕ್ಕೆ ಮಾನ್ಯತೆ ಅಂತ ಹೇಳ್ತಾರೆ. ಇದನ್ನ ಎಲ್ಲಾರು ಒಂದ್ ಕಡೆ ಕನ್ಫರ್ಮ್ ಮಾಡ್ಕೊಳ್ಳಿ. ಬಟ್ ನನ್ನನ್ನು ನೀವು ಕೇಳಿದ್ರೆ ಏನಪ್ಪಾ ಅಂದ್ರೆ, ಹಂಗಾದ್ರೆ ನಾವು ಬರೆಯೋದು ಬೇಡವಾ ಅಂತ ಏನಾದ್ರು ನೀವು ಕೇಳಿದ್ರೆ ಖಂಡಿತ ಇಲ್ಲ, ಖಂಡಿತ ಬರೀರಿ. ಯಾಕಂದ್ರೆ ಕೆ ಸೆಟ್ಗೇನೋ ಫೀಸ್ ಒಂದು ಸಾವಿರ ಇರ್ಬೋದು, ನೆಟ್ಗೆ ಫೀಸ್ ಒಂದು ಆರುನೂರು ರೂಪಾಯಿ ಇರ್ಬೋದು. ಎಲ್ಲಿ ಬೇಕಾದರೂ ಆ ದುಡ್ಡು ನಾವು ವೇಸ್ಟ್ ಮಾಡ್ತಿರ್ತೀವಿ. ಅಂಥದ್ರಲ್ಲಿ ನೀವು ನೆಕ್ಸ್ಟ್ ಸೆಮ್ಗೆ ಡೈರೆಕ್ಟಾಗಿ ಹೋಗಿ ಎಕ್ಸಾಮ್ನ ಫೇಸ್ ಮಾಡೋಕ್ಕಿಂತ ಈ ಸಲ ಫೇಸ್ ಮಾಡಿಕೊಂಡು ನೆಕ್ಸ್ಟ್ ಸರಿ ಹೋದರೆ ನಿಮಗೆ ಆರಾಮಾಗಿ ಕ್ಲಿಯರ್ ಮಾಡೋ ಚಾನ್ಸಸ್ಗಳಿರುತ್ತೆ. ಸರಿ, ಕೆ ಸೆಟ್ಗೆ ನೆಟ್ಗೆ ಹೆಂಗಿರುತ್ತೆ ಪ್ಯಾಟ್ರನ್ ಅಂತ ಹೇಳಿದ್ರೆ, ಕೆ ಸೆಟ್ಗೆ ಮಾಮೂಲಿ ಮೊದಲನೇದು ಜನರಲ್ ಪೇಪರ್ ಅಂತ ಇರುತ್ತೆ, ಸರಿನಾ? ಎರಡನೇದು ನೀವು ಯಾವುದು ಆಪ್ಷನಲ್ ಸಬ್ಜೆಕ್ಟ್ ಇರುತ್ತೋ ಅದಿರುತ್ತೆ. ಯು ಜಿ ಸಿ ನೆಟ್ಟಲ್ಲಿ ಆ ಥರ ಎಲ್ಲ ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಅಂತ ಒಂದು ಪೇಪರ್ ಇರುತ್ತೆ, ಫಸ್ಟ್ ಪೇಪರು. ಅದಾದಮೇಲೆ ಏನು ಮಾಮೂಲಿ ನೀವು ಯಾವ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೊಂಡಿರ್ತದೆ ಅದು. ಕೆ ಸೆಟ್ಟು ಸಂಪೂರ್ಣವಾಗಿ ಏನು ಓ ಎಮ್ ಆರ್ ಶೀಟಲ್ಲಿ ಫಿಲ್ ಮಾಡುವಂಥ ಎಕ್ಸಾಮ್, ಆಯಿತಾ? ನೀವು ಡೈರೆಕ್ಟ್ ಎಕ್ಸಾಮ್ ಹಾಲಿಗೆ ಹೋಗಿ ಪೇಪರ್ ಕೊಡ್ತಾರೆ, ಕ್ವಶನ್ ಪೇಪರ್ ಕೊಡ್ತಾರೆ, answer sheet O M R sheet ಕೊಡ್ತಾರೆ, ಫಿಲ್ ಮಾಡಬೇಕು.
ಬಟ್ NET ಆ ಥರ ಅಲ್ಲ, ಅದು ಕಂಪ್ಯೂಟರೈಸ್ಡ್ ಎಕ್ಸಾಮ್, ಕಂಪ್ಯೂಟ್ರಲ್ಲೇ ಎಲ್ಲ ನಡೆಯುತ್ತೆ, ನಿಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಎರಡೂ ಎಕ್ಸಾಮ್ಗಳ ಅನುಭವ ನಿಮ್ಗೆ ಸಿಗಬೇಕು ಅಂದರೆ ಈಗಲಿಂದನೇ ಅದನ್ನು ಏನೋ ಒಂದು ದುಡ್ಡು ಹೋದರೂ ಪರವಾಗಿಲ್ಲ ಅಂತ ಹೋಗಿ ಅಟೆಂಡ್ ಮಾಡಿ. ಸರಿ, ಏನನ್ನ ನಮ್ಗೆ ಏನಾದರೂ ಒಂದು ಸೋರ್ಸು, ಒಂದು ಚೆನ್ನಾಗಿರೋ ಸೋರ್ಸ್ ಯಾವುದಾದ್ರೂ ಇದೆಯಾ ಅಂತ ಹೇಳಿದ್ರೆ, ಎಲ್ಲ ಸಬ್ಜೆಕ್ಟ್ಗಳಿಗೆ, ಯಾವ ಸಬ್ಜೆಕ್ಟ್ ಆದರೂ ತಗೊಳ್ಳಿ, ಎಲ್ಲ ಸಬ್ಜೆಕ್ಟ್ಗಳಿಗೂ ಯೂಸ್ ಆಗುವಂತಹ ಒಂದು ಏನು ಸೋರ್ಸ್ನ ನಾನು ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಅದೇ ಪ್ಲೇಸ್ಟೋರ್ಗೆ ಹೋಗಿ ಯು ಜಿ ಸಿ ಅಭ್ಯಾಸ್ ಅಂತ ಟೈಪ್ ಮಾಡಿ. ಯು ಜಿ ಸಿ ಅಭ್ಯಾಸ್ ಅಂತ ಟೈಪ್ ಮಾಡಿದ್ರೆ ಅಲ್ಲಿ ಒಂದು ಆ್ಯಪ್ ಬರುತ್ತೆ. ಏನು ಆರೆಂಜ್ ಮತ್ತು green colour U G C ಇದು ಯಾವ ಸಿಂಬಲ್ ಇರುತ್ತೋ ಅದೇ ಸಿಂಬಲ್ ಇರುತ್ತೆ. ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಏನು ಲಾಗಪ್ ಲಾಗಪ್ ಅಂತ ಸೈನ್ ಅಪ್ ಅಂತ ಇರುತ್ತೆ, ಸೈನ್ ಅಪ್ ಅಂತ ಇರುತ್ತೆ. ಸೈನ್ ಅಪ್ ಆಗಿ ಲೆಕ್ಚರ್ಶಿಪ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಸೈನ್ ಅಪ್ ಆಗಿ. ಸೈನ್ ಅಪ್ ಆದರೆ ನಿಮಗೆ ಮುನ್ನೂರು ಯು ಜಿ ಸಿ ನೆಟ್ನ ಮುನ್ನೂರು ಏನು ಫಸ್ಟ್ ಪೇಪರ್, ಮುನ್ನೂರು ಫಸ್ಟ್ ಪೇಪರ್ಗಳಿರುತ್ತೆ. ಆಮೇಲೆ ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥವು ಇಪ್ಪತ್ತು ಇಪ್ಪತ್ತು ಕ್ವಶನ್ ಪೇಪರ್ ಗಂಟನೂ ಇರುತ್ತೆ. ಅದನ್ನು ಒಂದ್ಸರಿ ಅಟೆಂಡ್ ಮಾಡಿ. ಸೇಮ್ ಮಾಕ್ ಟೆಸ್ಟ್ ಸರ್, ಅದು ಏರೋಪ್ಲೇನ್ ಮೋಡ್ಗೆ ಹಾಕತ್ತೆ, ಮೊಬೈಲನ್ನ ಕೇಳುತ್ತೆ, ಏರೋಪ್ಲೇನ್ ಮೋಡ್ಗೆ ಹಾಕಿ ನೀವು ಮಾರ್ಕ್ಸ್ನ ನೋಡ್ಬೋದು. ಆ ಮಾರ್ಕ್ಸ್ಗೆ ಎಕ್ಸ್ಪ್ಲನೇಷನ್ ಎಲ್ಲ, ಕ್ವಶನ್ ಎಕ್ಸ್ಪ್ಲನೇಷನ್ ವಿತ್ ಎಲ್ಲ ಕೊಡ್ತಾರೆ ಅದರಲ್ಲಿ. ಅತ್ಯುತ್ತಮವಾದ ಆ್ಯಪ್. ನನ್ನ ಫ್ರೆಂಡ್ಸ್ಗಳು ಬಹುತೇಕ ಜನ ನಾವುಗಳು ಟ್ರೈ ಮಾಡ್ತಿದ್ದಂಥವ್ರು. ನೀನು ಹೆಂಗೆ ಹೇಳ್ತಾ ಇದೀಯಾ, ನೀನು ಹೆಂಗೆ ಇದನ್ನ ಹೇಳೋಕ್ಕೆ ಸಾಧ್ಯ ಹಂಗೆ ಹಿಂಗೆ ಅಂದ್ಕೊಂಡ್ರೆ, ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್ ಗ್ರೂಪಲ್ಲಿ ಒಂದು ಏಳೆಂಟು ಜನ ಇದ್ವಿ. ಅದರಲ್ಲಿ ಐದಾರು ಜನದ್ದು ಜೆ ಆರ್ ಎಫ್ ಆಗಿದೆ, ಇಬ್ಬರು ಮೂರು ಜನದ್ದು NET ಆಗಿದೆ. ಅದು ಅದರಿಂದ ನಾನು ಹೇಳಬಲ್ಲೆ, ನಂದು NET ಆಗಿದೆ, ನಾನು ಅದನ್ನು ಯೂಸ್ ಮಾಡ್ತಿದ್ದೆ. ಎಲ್ಲ ಸಬ್ಜೆಕ್ಟ್ ಅವರು ಯೂಸ್ ಮಾಡ್ಬೋದು. ಇಂಗ್ಲೀಷ್ ಪೇಪರ್ ಫಸ್ಟು ಏನು ಪೇಪರ್ ಇರುತ್ತೆ ನೆಟ್ಟಲ್ಲಿ, ಕೆ ಸೆಟ್ಟಲ್ಲಿ ಜನರಲ್ ನಾಲೆಡ್ಜ್ ಬಿಡಿ, ಅದನ್ನು ಓದ್ಕೊಬೋದು. ಏನೋ ನೆಟ್ಗೆ ನಾನು ಫಸ್ಟ್ ಪೇಪರ್ಗೂ ಚೆನ್ನಾಗಿ ಪ್ರಿಪೇರ್ ಆಗ್ತೀನಿ ಅನ್ನೋದಿದ್ರೆ ಉಪ್ಕಾರ್ ಅವ್ರದ್ದು ಅಥವಾ ಇನ್ನೂ ಬೇರೆ ಬೇರೆ ಪುಸ್ತಕ ಪ್ರಕಟಣೆ ಅವ್ರದ್ದು ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಅಂತಲೇ ಒಂದು ಬುಕ್ ಇರುತ್ತೆ, ಫಸ್ಟ್ ಪೇಪರ್ ಅಂತಲೇ ಬುಕ್ ಇರುತ್ತೆ, ಅದನ್ನು ತಗೊಂಡು ಓದ್ಬೋದು, ಆಯಿತಾ. ಇನ್ನು ನೆಕ್ಸ್ಟು ಡೈರೆಕ್ಟಾಗಿ ಇದು ಎಲ್ಲರೂ ಯು ಜಿ ಸಿ ಅಭ್ಯಾಸ ಆ್ಯಪ್ನ ಯೂಸ್ ಮಾಡ್ಕೊಳ್ಳಿ, ಜೊತೆಗೆ ಆ ಉಪ್ಕಾರ ಅವ್ರ ಬುಕ್ಕನ್ನು ಕೂಡ ತಗೊಳ್ಳಿ. ಆಮೇಲೆ ಟೆಲಿಗ್ರಾಮಲ್ಲಿ ನಿಮ್ಗೆ ಗೊತ್ತಿರಲಿ, ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಸುಮಾರು ಗ್ರೂಪ್ಗಳಿರುತ್ತೆ, ಆಯಿತಾ. ಸುಮಾರು ಗ್ರೂಪ್ಗಳಿರುತ್ತೆ ನಿಮ್ಮ ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ. ಆ ಗ್ರೂಪ್ಗಳನ್ನ ಜಾಯ್ನ್ ಆಗಿ ಅದರಲ್ಲಿ ಸೋರ್ಸ್ಗಳು ಸಿಗ್ತಾ ಇರುತ್ತೆ, ಕ್ವಶನ್ ಪೇಪರ್ ಸಿಗ್ತಾ ಇರುತ್ತೆ, ಸಿಲೆಬಸ್ ಸಿಗ್ತಾ ಇರುತ್ತೆ, ಟೆಸ್ಟ್ಗಳು ನಡೀತಾ ಇರುತ್ತೆ, ಕ್ವಿಜ್ಗಳು ನಡೀತಾ ಇರುತ್ತೆ, ಅದರಲ್ಲೆಲ್ಲ ಭಾಗವಹಿಸಿ. ಇನ್ನು ಕನ್ನಡ ಇಷ್ಟು ಬೇರೆ ಸಬ್ಜೆಕ್ಟ್ಗಳಲ್ಲಿ ಅಷ್ಟೊಂದು ಮಾಹಿತಿ ಇಲ್ಲ, ಬಟ್ ಇರುತ್ತೆ ಗ್ರೂಪ್. ಬಟ್ ನನಗೆ ಗೊತ್ತಿರೋ ಹಂಗೆ Mysore University ಅಥವಾ ಕನ್ನಡ ಕನ್ನಡ ಯಾರಾದರೂ ನೀವು KSET NET ಮಾಡ್ಕೊಬೇಕು ಅಂದರೆ ಮೋಸ್ಟ್ ರೆಕಮೆಂಡ್ ಮಾಡುವಂಥ ಒಂದು ಟೆಲಿಗ್ರಾಮ್ ಚಾನಲ್ ಅಂದರೆ ಸಾಹಿತ್ಯ ಸುಕ್ಷಿತ. ಸಾಹಿತ್ಯ ಸುಕ್ಷಿತ ಅಂತ ತುಂಬ ಒಳ್ಳೆಯ ಟೆಲಿಗ್ರಾಮ್ ಗ್ರೂಪ್, ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇರ್ತಾರೆ. ಬಹುತೇಕ ನೀವೇನಾದರೂ ನೆಟ್ಟಲ್ಲಿ ಎಲ್ಲ ಬರೋದಾದ್ಮೇಲೆ ಗೊತ್ತಾಗುತ್ತೆ, ಅಬ್ಜೆಕ್ಷನ್ ಹಾಕ್ಬೇಕಾಗುತ್ತೆ ಕ್ವಶನ್ಗೆ. ಅದರಲ್ಲಿ ಬಹುತೇಕ ಕ್ವಶನ್ಗೆ ಹುಡುಕಿ ತಮ್ಮ ಸ್ವಂತ ಖರ್ಚಲ್ಲಿ ತಮ್ಮ ಸ್ವಂತ ಶ್ರಮ ಬಳಸಿ ಹಾಕೋರು ಸಾಹಿತ್ಯ ಸುಕ್ಷಿತ ಅವರು.
ಅವರ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಟೆಲಿಗ್ರಾಮ್ನ. ಅಲ್ಲಿ ಜಾಯ್ನ್ ಆದರೆ ಕನ್ನಡದವರು, ಬೇರೆ ಸಬ್ಜೆಕ್ಟ್ ಅವರೆಲ್ಲ ಕನ್ನಡದವರು, ಕನ್ನಡದವರಲ್ಲಿ ಜಾಯ್ನ್ ಆದರೆ ಕನ್ನಡದ ಸುಮಾರು ಬಹುತೇಕ ಪ್ರಮುಖ ಪ್ರಶ್ನೆಗಳೆಲ್ಲ ಸಾಹಿತ್ಯ ಸುಕ್ಷಿತದಲ್ಲಿ ಚರ್ಚೆ ಆಗುತ್ತೆ. ತುಂಬ ತುಂಬ ಜೆ ಆರ್ ಎಫ್ ಆಗಿರೋರು, ನೆಟ್ ಆಗಿರೋರು ಎಲ್ಲ ಗ್ರೂಪಲ್ಲಿ ಇರ್ತಾರೆ, ಚರ್ಚೆ ನಡೀತಾ ಇರುತ್ತೆ, ಕ್ವಿಜ್ ನಡೀತಾ ಇರುತ್ತೆ, ಎಲ್ಲ ಜಾಯ್ನ್ ಆಗಿ ಆಯ್ತಾ. ಕನ್ನಡದವರಿಗೆ ಯು ಜಿ ಸಿ ನೆಟ್ ಮತ್ತು ಕೆ ಸೆಟ್ಗೆ ಯಾವ ಬುಕ್ ಅಂತ ಕೂಡ ಇವಾಗಲೇ ಹೇಳ್ತಾ ಇದ್ದೀನಿ. ಅದು ಯಾವ್ಯಾವ್ದಪ್ಪ ಅಂದರೆ ನನ್ನ ಫ್ರೆಂಡ್ಸ್ಗಳು ಮತ್ತು ನಾನು ಸೇರಿ ರೆಕಮೆಂಡ್ ಮಾಡೋ ಪುಸ್ತಕಗಳು ಯಾವ್ದಪ್ಪ ಅಂದರೆ, ಮೊದಲಿಗೆ ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗುಳಿ ಅವ್ರದ್ದು ಆಯಿತಾ. ಅದನ್ನು ಓದಿ. ಇಲ್ಲಿ ಇಲ್ಲಿಗೆ ಬೇರೆ ಸಬ್ಜೆಕ್ಟ್ ಅವರು ವಿಡಿಯೋ ಕಟ್ ಮಾಡ್ಬೋದು, ಯಾಕಂದರೆ ಕನ್ನಡದವ್ರಿಗೆ ಹೇಳ್ತಾ ಇದ್ದೀನಿ. ರಂಶ್ರೀ ಮುಗುಳಿ ಅವರ ಕನ್ನಡ ಸಾಹಿತ್ಯ ಚರಿತ್ರೆ, ಎಲ್ ಎಸ್ ಶೇಷಗಿರಿರಾವ್ ಅವರ ಹೊಸಗನ್ನಡ ಸಾಹಿತ್ಯ ಚರಿತ್ರೆ, ಮೋತಕಪ್ಪಳ್ಳಿ ಅವರ ಸಾಹಿತ್ಯ ಸಂಜೀವಿನಿ, ಈ ಮೂರು ಪುಸ್ತಕಗಳು ತುಂಬ ಪ್ರಮುಖ ಆಗುತ್ತೆ. ಅದಾದಮೇಲೆ ಜೊತೆಗೆ ಸಾಲು ದೀಪಗಳಲ್ಲಿ ಕೊನೆ ಇಪ್ಪತ್ತು ಪೇಜನ್ನು ತೆಗೆದು ಪ್ರಿಂಟ್ ತೆಗೆದು ಇಟ್ಕೊಳ್ಳಿ, ಅಲ್ಲಿ ಎಲ್ಲ ಕವಿಗಳ ಕೃತಿಗಳೆಲ್ಲ ಕೊಟ್ಟಿರ್ತಾರೆ. ಅದು ಇನ್ನೂ ನಾನು ಡೆಪ್ತಾಗಿ ಓದಿ ಜೆ ಆರ್ ಎಫ್ ಮಾಡಲೇಬೇಕು ಅಂದರೆ ಶ್ರೀ ಶ್ರೀ ಸಾಮಾನ್ಯನಿಗೆ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಒಂದು ಹತ್ತು ಪುಸ್ತಕಗಳ ಸಂಪುಟ ಇದೆ, ಅದನ್ನು ಕೂಡ ಓದ್ಕೊಳ್ಳಿ, ತುಂಬ ಒಳ್ಳೆಯದು ಆಯಿತಾ. ಇದೇ ಥರ ಫಾಲೋ ಮಾಡ್ತಾ ಇರಿ ಆಯಿತಾ. ಇವತ್ತು ನಿಮ್ಮನ್ನೆಲ್ಲ ನೋಡಿ ನಿಮ್ಮನ್ನೆಲ್ಲ ಮಾತಾಡಿಸಿ ತುಂಬ ಖುಷಿ ಆಯಿತು. ಸುಮಾರು ಜನ ಮಾತಾಡ್ಸೋಕ್ಕೆ ನೋಡ್ತಾ ಇದ್ರಿ, ಏನು ತೊಂದರೆ ಇಲ್ಲ. ಕಾರ್ಯಕ್ರಮ ನಾಳೆ ಕೂಡ ಕನ್ನಡ ಅಧ್ಯಯನ ಸಂಸ್ಥೆಗೆ ನಾನು ಬರ್ತಾ ಇರ್ತೀನಿ, ಅಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಅದರಲ್ಲಿ ಭಾಗವಹಿಸೋಕ್ಕೆ. ಎಲ್ಲರಿಗೂ ಒಳ್ಳೇದಾಗಲಿ. ಆಗಾಗ ಫ್ರೀ ಆದಾಗ ಇದೇ ಥರ ವಿಡಿಯೋ ಮಾಡ್ತಾ ಇರ್ತೀನಿ. ಎಲ್ಲರಿಗೂ ಆಲ್ the best. ಎಲ್ಲರೂ ಯು ಜಿ ಸಿ ನೆಟ್ ಬೇಗ ಮಾಡ್ಕೊಳ್ಳಿ, ಯಾಕಂದರೆ ನೆಕ್ಸ್ಟ್ ವರ್ಷ ಅಥವಾ ಅದ್ರ ನೆಕ್ಸ್ಟ್ ವರ್ಷ ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲ್ ಆಗೋ ಸಾಧ್ಯತೆ ಕೂಡ ಸುಮಾರು ವರ್ಷ ಆಯ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲೂ ಇಪ್ಪತ್ತೆರಡರಲ್ಲೂ ಕಾಲಾಗಿದ್ದು, ಆಲೇ ಮೂರ್ನಾಲ್ಕು ವರ್ಷ ಆಗಿದೆ, ಮತ್ತೆ ಕಾಲ್ ಆಗೋ ಸಾಧ್ಯತೆ ಇದೆ. ಅದಕ್ಕೆ ಎಲ್ಲ ನೆಟ್ ಅಥವಾ ಕೆ ಸೆಟ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.